ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ಇಂದು ನಾನು ನಿಮ್ಮನ್ನು ಸ್ವಾಗತಿಸುತ್ತೇನೆ. ಈ ಹೊಸ ವರ್ಷಕ್ಕಾಗಿ ಸ್ತೋತ್ರ. ಈ ಹೊಸ ವರ್ಷದಲ್ಲಿ ನಾವು ದೇವರ ವಾಕ್ಯದಲ್ಲಿ ಆಳವಾಗಿ ಇಳಿಯುವಂಥದ್ದು ಬಹಳ ಪ್ರಾಮುಖ್ಯ. ಸತ್ಯವೇದವನ್ನ ಒಂದು ಕಡೆಯಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಸೊ ಈ ದಿನ ನಾವು ಆದಿಕಾಂಡ ಇಪ್ಪತ್ತ ಏಳು ಮೂವತ್ತರಿಂದ ಮೂವತ್ತ ಐದನೇ ವಚನವನ್ನ ನಾವು ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಈಸಾಕನು ಅವನನ್ನು ಆಶೀರ್ವದಿಸಿದ ಮೇಲೆ ಯಾಕೋಬನು ತನ್ನ ತಂದೆಯ ಬಳಿಯಿಂದ ಹೊರಟು ಹೋದ ಕ್ಷಣವೇ ಅವನ ಅಣ್ಣನಾದ ಏಸಾವನು ಬೇಟೆಯಿಂದ ಬಂದನು. ಅವನು ಸವಿಯೂಟವನ್ನು ಸಿದ್ಧ ಮಾಡಿ ತನ್ನ ತಂದೆಯ ಬಳಿಗೆ ತಂದು ಅವನಿಗೆ, ಅಪ್ಪ, ನೀನು ಎದ್ದು ನಿನ್ನ ಮಗನಾದ ನಾನು ಬೇಟೆಯಿಂದ ತಂದಿರುವ ಮಾಂಸವನ್ನು ಊಟ ಮಾಡಿ ನನ್ನನ್ನು ಆಶೀರ್ವದಿಸು ಎಂದು ಹೇಳಿದನು. ಅವನ ತಂದೆಯಾದ ಈಸಾಕನು, ನೀನು ಯಾರು ಎಂದು ಅವನನ್ನು ಕೇಳಲು ಅವನು, ನಾನು ನಿನ್ನ ಚೊಚ್ಚಲ ಮಗನಾದ ಏಸಾವನು ಅಂದನು. ಬಾ ಏಸಾವನು ಬಹಳವಾಗಿ ಗಡಗಡನೆ ನಡುಗುತ್ತಾ, ಯಾರೋ ಬೇರೊಬ್ಬನು ಬೇಟೆ ಮಾಂಸವನ್ನು ತಂದು ನಿನಗೆ ಕೊಟ್ಟು ಹೋದನಲ್ಲ, ನೀನು ಬರುವುದಕ್ಕಿಂತ ಮುಂಚೆ ಅವನು ತಂದದ್ರಲ್ಲಿ ನಾನು ಊಟ ಮಾಡಿ ಅವನನ್ನು ಆಶೀರ್ವದಿಸಿದೆನು, ಅವನಿಗೆ ಮಾಡಿದ ಆಶೀರ್ವಾದ ತಪ್ಪಲಾರದು ಅಂದನು. ಏಸಾವನು ತನ್ನ ತಂದೆಯ ಮಾತುಗಳನ್ನು ಕೇಳಿದಾಗ ದುಃಖಾಕ್ರಾಂತನಾಗಿ ಬಹಳ ಅಳುತ್ತಾ, ಅಪ್ಪ ತಂದೆಯೇ, ನನ್ನನ್ನು ನನ್ನನ್ನು ಸಹ ಆಶೀರ್ವದಿಸು ಎಂದು ಬೇಡಿಕೊಳ್ಳಲು ಈಸಾಕನು, ನಿನ್ನ ತಮ್ಮನು ಮೋಸದಿಂದ ಬಂದು ನಿನಗಾಗಬೇಕಾದ ಆಶೀರ್ವಾದವನ್ನು ಪಡೆದುಕೊಂಡನು ಅಂದನು. ಇಲ್ಲಿ ನಾವು ನೋಡ್ತೇವೆ, ಈಗ ಏಸಾವನು ಬೇಟೆಯಾಡಿ ಊಟವನ್ನ ರೆಡಿ ಮಾಡಿ ತನ್ನ ತಂದೆಯ ಆ ಆದಂತ ಈಸಾಕನ ಬಳಿಗೆ ಬಂದು, ಅಪ್ಪ ಎದ್ದು ಊಟ ಮಾಡಪ್ಪ, ನಾನು ರುಚಿಯಾದಂಥ ಊಟವನ್ನ ಮಾಡಿಕೊಂಡು ಬೇಟೆಯಾಡಿ ಮಾಂಸವನ್ನ ತಂದಿದ್ದೇನೆ. ಅವಾಗ ತಂದೆ ಹೇಳ್ತಾರೆ, ಏನಪ್ಪ ನೀನ್ ನಿಜವಾಗ್ಲೂ ಏಸಾವನ? ನಿನಗಿಂತ ಮುಂಚೆ ಯಾರೋ ಒಬ್ಬ ಬಂದಿದ್ದಾನೆ, ನಾನೇ ಏಸಾವ ಅಂತ ಹೇಳ್ಕೊಂಡ್ ಬಂದಿದ್ದಾನೆ, ಅವನು ನಿನಗ್ ಬರ್ಬೇಕಾದಂತ ಆಶೀರ್ವಾದವನ್ನ ತಗೊಂಡಿದ್ದಾನೆ, ಹೀಗಾಗಿ ನಾನು ಅವನ ಆಶೀರ್ವಾದ ಮಾಡ್ಬಿಟ್ಟಿದ್ದೀನಿ, ಹೀಗಾಗಿ ನಿನಗ್ ಬರ್ಬೇಕಾದಂತ ಆಶೀರ್ವಾದ ಅವನಿಗೆ ಬರ್ಬೇಕಾದಂತ ಆಶೀರ್ವಾದ ತಪ್ಪಲಾರದು. ಅಂದ್ರೆ ಒಂದ್ಸಲ ನಾನು ಆಶೀರ್ವಾದ ಮಾಡಿಬಿಟ್ರೆ ಅದು ತಪ್ಪೋದಿಲ್ಲ ಎಂಬುದಾಗಿ ಈ ಈಸಾಕನ್ ಹೇಳ್ತಾನೆ. ಆ ಸಂದರ್ಭದಲ್ಲಿ ಏಸಾವನು, ಅಪ್ಪ ನನ್ನನ್ನು ನನ್ನನ್ನು ಸಹ ಆಶೀರ್ವಾದ ಮಾಡ, ಅಂದ್ರೆ ಇನ್ನೇನಾದ್ರೂ ನನಗೆ ಆಶೀರ್ವಾದ ನೀನ್ ಇಟ್ಕೊಂಡಿದ್ರೆ ದಯವಿಟ್ಟು ಒಳ್ಳೆ ಹೃದಯದಿಂದ ನನ್ನನ್ನು ಆಶೀರ್ವಾದ ಮಾಡು ಎಂಬುದಾಗಿ ಅವನ ತಂದೆಯನ್ನ ಕೇಳ್ತಾನೆ ಎಂಬುದಾಗಿ ನಾವು ನೋಡ್ತೇವೆ. ನಿನ್ನ ತಮ್ಮ ಕತ್ಕೊಂಡ್ಬಿಟ್ಟಿದ್ದಾನಲ್ಲಪ್ಪ, ನಿನ್ನ ತಮ್ಮ ಮೋಸದಿಂದ ತಗೊಂಡ್ಬಿಟ್ಟಿದ್ದಾನೆ, ಅವನಿಗೆ ನಾನು ಮಾಡಿದಂಥ ಆಶೀರ್ವಾದ ಪುನಃ ನಿನಗೆ ಮಾಡೋಕ್ಕಾಗಲ್ಲ ಎಂಬುದಾಗಿ ತಂದೆ ಹೇಳ್ತಾನೆ. ಯಾಕೆ ಇಲ್ಲಿ ಈ ಏಸಾವನು ಗಡಗಡನೆ ನಡುಗ್ತಾನೆ ಎಂಬುದಾಗಿ ನಾವು ನೋಡುವಾಗ ತಂದೆಯ ಆಶೀರ್ವಾದ ಎಷ್ಟು ಪ್ರಾಮುಖ್ಯವಾದದ್ದು. ಮುಖ್ಯವಾಗಿ ಯೇಸುವನ್ನ ಪ್ರೀತಿ ಮಾಡಿ ನಂಬಿ ಯೇಸುವನ್ನ ಹಿಂಬಾಲಿಸ್ತಾ ಇರುವಂತ ತಂದೆ ತಾಯಿಗಳ ಆಶೀರ್ವಾದ ಮಕ್ಕಳ ಮೇಲೆ ಆ ಬರುವಂಥದ್ದು ಬಹು ಪ್ರಾಮುಖ್ಯವಾದದ್ದು. ಅದು ಬಹಳ ಮುಖ್ಯವಾಗಿದೆ. ತಂದೆ ತಾಯಿಗಳ ಆಶೀರ್ವಾದವನ್ನ ಯಾವತ್ತೇ ಆಗಲಿ ನಾವು ಹಾಳು ಮಾಡ್ಕೊಳ್ಬಾರ್ದು. ಇಲ್ಲಿ ನಾವು ನೋಡ್ತೀವಿ, ಇಲ್ಲಿ ಏಸಾವನು ದೊಡ್ಡ ಮಗನಾಗಿದ್ರು, ಚೊಚ್ಚಲ ಮಗನಾಗಿದ್ರು ಸಹ ಅವನಿಗೆ ಭಯ ಉಂಟಾಗ್ತದೆ. ಗಡಗಡನೆ ಅವನು ಭಯ ಪಡ್ತಾನೆ. ಯಾಕಂದ್ರೆ ತಂದೆ ಆಶೀರ್ವಾದ ಇಲ್ಲದೆ ನಾನು ಏನು ಮಾಡೋದಕ್ಕೆ ಆಗೋದಿಲ್ಲ ಎಂಬುದಾಗಿ ಅವನು ಅಲ್ಲಿ ತಿಳ್ಕೊಂಡು ಗಡಗಡನೆ ನಡುಗ್ತಾನೆ, ಕಡೆಗೆ ಬೇಡ್ಕೊಳ್ತಾನೆ. ಯಾಕೆ ಎಂಬುದಾಗಿ ನಾವು ನೋಡ್ಬೇಕಾದ್ರೆ ಇದು ಏಸಾವನ ತಪ್ಪು ಸಹ ಆಗಿರ್ತದೆ. ಏಸಾವನು ಏನ್ ಮಾಡ್ತಾನೆ ಎಂಬುದಾಗಿ ನಾವು ನೋಡುವಾಗ ಡಿಲೇ ಮಾಡ್ತಾನೆ. ಎರಡನೇದಾಗಿ ಏಸಾವನು ತನ್ನ ಚೊಚ್ಚಲತನದ ಹಕ್ಕನ್ನ ಅವನು ಮಾರ್ಬಿಟ್ಟಿರ್ತಾನೆ. ಮೂರನೇದಾಗಿ ನಾವು ನೋಡ್ತೇವೆ, ಏಸಾವನು ಎಷ್ಟು ಬೇಡಿದ್ರು ಅವನಿಗೆ ಸಿಗೋದಿಲ್ಲ. ಯಾಕಂದ್ರೆ ಅವನಿಗೆ ಗುಗ್ಗರಿಯ ಮೇಲೆ, ಕಾಳಿನ ಮೇಲೆ, ಅಲಸಂದಿ ಕಾಳಿನ ಮೇಲೆ ಅವನಿಗೆ ಆಸೆ ಇತ್ತು. ಬದಲಾಗಿ ಅವನಿಗೆ ತಂದೆ ಆಶೀರ್ವಾದದ ಮೇಲೆ ಎರಡನೇ ಸ್ಥಾನ ಇತ್ತು. ಸೊ ಹೀಗಾಗಿ ಇಲ್ಲಿ ನಾವು ದೇವರು ಇವತ್ತು ನಮ್ಮೊಂದಿಗೆ ಏನ್ ಮಾತಾಡ್ತಾ ಇದ್ದಾರೆ ಎಂಬುದಾಗಿ ನಾವು ನೋಡುವಾಗ, ಪ್ರಿಯರೇ, ಯಾವುದೇ ಕಾರಣಕ್ಕಾಗಲಿ ದೇವರ ಆಶೀರ್ವಾದ ನಾನು ನೀನು ಕಳ್ಕೋಬಾರ್ದು. ದೇವರು ಅದನ್ನ ನನಗೆ ನಿನ್ಗೆ ಕಲಿಸ್ತಾ ಇದ್ದಾರೆ. ಒಂದು ಚಿಕ್ಕ ತಪ್ಪಿಗೆ, ಒಂದು ಚಿಕ್ಕ ಕಾರ್ಯಕ್ಕೆ ನಾನು ನೀನು ಒಂದು ವೇಳೆ ಹಾಳು ಮಾಡ್ಕೊಂಡಿದ್ರೆ, ಹೊಸ ಒಡಂಬಡಿಕೆಯ ಮಕ್ಕಳು ನಾವು, ಆದ್ರೆ ದೇವರನ್ನ ಬೇಡ್ಕೊಳ್ಳೋಣ. ದೇವರ ಆತ್ಮ ನಮ್ಮ ಹತ್ರ ಯಾವಾಗ್ಲೂ ಹೋರಾಡೋದಿಲ್ಲ. ಹೀಗಾಗಿ ಪ್ರಿಯರೇ, ನಾವು ತಪ್ಪು ಮಾಡಿರ್ತೀವಿ, ಆತನನ್ನ ಕ್ಷಮೆ ಬೇಡಿ. ದೇವರೇ, ದಯವಿಟ್ಟು ನೀನ್ ನನಗೇನು ಆಶೀರ್ವಾದ ಇಟ್ಟಿದ್ಯೋ ಅದನ್ನ ನಾನು ಪಡ್ಕೊಳ್ಳೇಬೇಕೆಂಬುದಾಗಿ ದೇವರನ್ನ ಕೇಳ್ರಿ. ದೇವರ ಆಶೀರ್ವಾದಕ್ಕೆ ಯಾವತ್ತೂ ಡಿಲೇ ಮಾಡಬೇಡ್ರಿ. ದೇವರು ಈಗ ಎಂಬುದಾಗಿ ಹೇಳ್ಬೇಕಾದ್ರೆ ನಾಳೆಗೆ ತಳ್ಳಬೇಡ್ರಿ. ದೇವರು ಈ ಹತ್ತು ದಿನದೊಳಗೆ ಎಂಬುದಾಗಿ ಹೇಳಿದಾಗ ನೀವು ಐವತ್ತು ದಿನ ಎಂಬುದಾಗಿ ಯೋಚನೆ ಮಾಡಬೇಡಿ. ದೇವರು ಹೇಳಿದ್ದಂತಂದ ಆಯಾ ಕಾಲಕ್ಕೆ ಆಯಾ ಸಂದರ್ಭದಲ್ಲಿ ಪಡ್ಕೊಳ್ಳುವಂಥವರಾಗಿರ್ಬೇಕು. ಅದು ಮಾತ್ರವಲ್ಲದೆ ತಂದೆ ತಾಯಿಗಳ ಆಶ್ ಆಶೀರ್ವಾದ ಮಕ್ಕಳೇ, ಯಾರಾದ್ರೂ ಮಕ್ಕಳು ಕೇಳಿಸ್ಕೊಳ್ತಾ ಇರೋದಾದ್ರೆ ಇದು ಬಹಳ ಪ್ರಾಮುಖ್ಯ. ನಿಮ್ಮ ತಂದೆ ತಾಯಿಗಳು ಬೈಬಲ್ ಓದೋರು, ಪ್ರಾರ್ಥನೆ ಮಾಡೋರು, ಚರ್ಚ್ಗೆ ಹೋಗೋರು, ಮುಖ್ಯವಾಗಿ ಯೇಸುವನ್ನ ನಂಬಿ ಯೇಸುವಿನ ಶಿಷ್ಯರಾಗಿದ್ರೆ ಅವರ ಆಶೀರ್ವಾದ ನಿಮಗ್ ಬೇಕು. ಯಾವುದೇ ಮಕ್ಕಳಾಗಿರ್ಬೋದು, ಎಷ್ಟೇ ದೊಡ್ಡವರಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳು ಯೇಸುವನ್ನ ನಂಬಿ ದೀಕ್ಷಾ ಸ್ನಾನ ಹೊಂದಿ ಅವ್ರು ಯೇಸುವನ್ನ ಹಿಂಬಾಲಿಸ್ತಾ ಇರೋದಾದ್ರೆ ತಂದೆ ತಾಯಿಗಳನ್ನ ನೋಯಿಸ್ಬೇಡ್ರಿ. ಅವರು ನಿಮ್ಮ ಜೀವಮಾನದಲ್ಲಿ ಬಹಳ ಪ್ರಾಮುಖ್ಯವಾಗ್ತಾರೆ. ಅವರ ಆಶೀರ್ವಾದ ಪಡೆದುಕೊಳ್ಳ್ರಿ. ಯಾಕಂದ್ರೆ ದೇವ್ರ ವಾಕ್ಯದಲ್ಲಿ ಬರೆದಿದೆ, ತಂದೆ ತಾಯಿಯ ಮಾತನ್ನ ಕೇಳುವವನು ಸುಖವನ್ನು ಅನುಭವಿಸಿ ಬಹುಕಾಲ ಈ ಲೋಕದಲ್ಲಿ ಬದುಕ್ತಾರೆ ಎಂಬುದಾಗಿ. ಸೊ ಹೀಗಾಗಿ ಮಕ್ಕಳೆಲ್ರಿಗೂ ನಾನು ಹೇಳುವಂತ ಒಂದು ವಿಷಯ ಏನಂತಂದ್ರೆ, ನೀವು ತಂದೆ ತಾಯಿಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ಖಂಡಿತವಾಗ ಆಗ ಆಗ ನೀವು ನೋವನ್ನು ಅನುಭವಿಸ್ಬೇಕಾದಂತ ಅವಶ್ಯಕತೆ ಇಲ್ಲ. ನೀವು ಸದಾಕಾಲ ಬದುಕ್ ಬ- ಸದಾಕಾಲ ನೀವು ಸಂತೋಷವಾಗಿ ಬಾಳ್ತೀರ. ಮಾತ್ರವಲ್ಲದೆ ದೇವರು ನಿಮಗೆ ದೀರ್ಘಾಯುಷ್ಯವನ್ನ ಅನುಗ್ರಹಿಸ್ತಾರೆ. ಆತ್ಮಿಕವಾಗಿ ನಾವು ನೋಡ್ಬೇಕಾದ್ರೆ ತಂದೆಯಾದ ದೇವರ ಆಶೀರ್ವಾದ, ಕೆಲವರಿಗೆ ತಂದೆನೇ ಇರೋದಿಲ್ಲ ಅಲ್ವಾ, ಹೀಗಾಗಿ ತಾಯಿ ಇರೋದಿಲ್ಲ ಕೆಲವರಿಗೆ. ಆದ್ರೆ ಭಯ ಪಡಬೇಡಿ, ಪರಲೋಕ ತಂದೆಯ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇದೆ. ಹೀಗಾಗಿ ಅವರ ಆಶೀರ್ವಾದ ನಮ್ಮ ಮೇಲಿದೆ. ಆದ್ರೆ ಅವರ ಆಶೀರ್ವಾದ ನಮ್ಗೆ ತುಂಬಿ ತುಳುಕ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಅವರಿಗೆ, ಅವರ ವಾಕ್ಯಕ್ಕೆ, ಅವರ ಆಜ್ಞೆಗಳಿಗೆ ನಾವು ವಿಧೇಯರಾಗಿ ನಡಿಬೇಕು. ಸರಿ, ಹಿಂದಿನ ವರ್ಷಗಳು ಹೇಗ್ ಮಾಡಿದ್ರೋ ಏನೋ ಗೊತ್ತಿಲ್ಲ, ಆದ್ರೆ ಈ ವರ್ಷ ಒಂದು ತೀರ್ಮಾನ ಮಾಡಿ, ದೇವ್ರೆ ನನ್ನ ಕಣ್ಣು, ನನ್ನ ಕೈ, ನನ್ನ ಕಾಲು, ನನ್ನ ಕಿವಿ ನಿನ್ನ ಕೈಗೆ ಒಪ್ಪಿಸ್ಕೊಡ್ತೇನೆ, ನನ್ನ ಇಡೀ ದೇಹ ನಿನಗೆ ಜೀವ ಬಲಿಯಾಗಿ ನಾನು ಸಮರ್ಪಿಸ್ತೇನೆ ಸ್ವಾಮಿ, ಇದು ನಿನಗೋಸ್ಕರವಾಗಿನೇ ಎಂಬುದಾಗಿ ಹೇಳಿ ಈ ಆಶೀರ್ವಾದ ಹಿಂದೆ ನೀವು ಕಳ್ಕೊಂಡಂತ ಎಲ್ಲ ಆಶೀರ್ವಾದಗಳನ್ನು ಈ ವರ್ಷ ನೀವು ಆಶೀರ್ವಾದದೊಂದಿಗೆ ಆಶೀರ್ವಾದಗಳೊಂದಿಗೆ ನೀವು ಜೀವಿಸ್ತೀರಾ, ಈ ವರ್ಷವನ್ನ ಕಡೆಗಾಣಿಸ್ತೀರಾ. ಕರ್ತನು ತಾನೇ ಈ ಒಂದು ವಾಕ್ಯದ ಭಾಗದ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ವಾಕ್ಯಕ್ಕಾಗಿ ಸ್ತೋತ್ರ. ಹೌದಪ್ಪ, ತಂದೆ ತಾಯಿಗಳ ಆಶೀರ್ವಾದ ಎಷ್ಟು ಪ್ರಾಮುಖ್ಯ. ಮಾತ್ರವಲ್ಲದೆ ದೇವರ ಆಶೀರ್ವಾದವನ್ನು ಪಡೆಯುವುದಕ್ಕೆ ನಾವು ತಡೆ ಮಾಡಬಾರ್ದು. ಮಾತ್ರವಲ್ಲದೆ ಚಿಕ್ಕ ಚಿಕ್ಕ ಪಾಪಗಳ ದೇವರೇ ಪಾಪಗಳನ್ನು ಆಶಿಸಿ ನಮಗಿರುವಂತ ದೊಡ್ಡ ಆಶೀರ್ವಾದವನ್ನು ಕಳ್ಕೊಳ್ಳದ ಹಾಗೆ ಎಲ್ಲಾರ್ಗೂ ನೀ ಕೃಪೆ ಕೊಡಪ್ಪ. ಮುಖ್ಯವಾಗಿ ನೀ ನಿತ್ಯ ಜೀವದ ಬಹುಮಾನ ಎಲ್ರು ಕೊಟ್ಟಿದ್ದೀರಾ, ಯಾರು ಅಷ್ಟೇ ಪಾಪ ಮಾಡಿ ಕಳ್ಕೊಳ್ಳದ ಹಾಗೆ ಎಲ್ಲಾರ್ಗೂ ನೀ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಇರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.